1ನೇ ತಾರೀಕಿಗೆ ಮಾಡಬೇಕಾಗಿತ್ತು, ಒಂದು ದಿವಸ ಅಡ್ವಾನ್ಸ್ 30ಕ್ಕೆ ಮಾಡಬೇಕಾಗಿತ್ತು, ಒಂದು ದಿವಸ ಅಡ್ವಾನ್ಸ್ ಮಾಡ್ತಾಯಿದ್ದೀವಿ. ಉದ್ದೇಶ ಇಷ್ಟೇ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಬ್ಯಾಂಕು 107ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಈ ಬ್ಯಾಂಕಿನ ಸಾಂಪತ್ತಿಕ ಸ್ಥಿತಿಗತಿ ನಿರಂತರವಾಗಿ ಅಭಿವೃದ್ಧಿ ಕಡೆ ಇದೆ. ಯಾವುದರಲ್ಲಿ ಕೂಡ ನಮ್ಮದು ಹಾನಿಯನ್ನು ನಾವು ಕಾಣ್ತಾ ಇಲ್ಲ. ಜೊತೆಗೆ ಯಾರು ನಂದಲ್ಲ ರೀ ಅದು. ಉದಾಹರಣೆಗೀಗ ಸ್ವಂತ ಬಂಡವಾಳದಲ್ಲಿ ನಾವು ಕಳೆದ ವರ್ಷ 540 ಕೋಟಿ ಇದ್ದರೆ ಈ ವರ್ಷ 598 ಕೋಟಿ, ಅಂದರೆ ಹೆಚ್ಚು ಕಡಿಮೆ 58 ಕೋಟಿ ಆ್ಯಡ್ ಮಾಡಿ ಸಾಧನೆಯನ್ನು ಮಾಡಿದ್ದೀವಿ. ಠೇವಣಿ ಕೂಡ ಹೋದ ವರ್ಷ 3,495 ಕೋಟಿ ಇದ್ದಿದ್ದು ಈ ವರ್ಷ 3,814 ಕೋಟಿಯಾಗಿ 319 ಕೋಟಿ ಹೆಚ್ಚಿಗೆ ಠೇವಣಿಯನ್ನು ನಾವು ಸಾಧನೆ ಮಾಡಿದ್ದೀವಿ. ಸಾಲ ವಿತರಣೆಯಲ್ಲಿ ಕೂಡ ನಾವು 1,864 ಕೋಟಿ ಕೃಷಿ ಸಾಲ ಕೊಟ್ಟಿದ್ದೀವಿ. ಅದರ ಜೊತೆಗೆ ಕೃಷಿಯೇತರ ಸಾಲ ಕೂಡ 1,106 ಕೋಟಿ ಕೊಟ್ಟಿದ್ದೀವಿ. ಎರಡೂ ಸೇರಿದರೆ ಹೆಚ್ಚು ಕಡಿಮೆ 2,970 ಕೋಟಿ ಸಾಲ ವಿತರಣೆಯನ್ನು ಮಾಡಿದ್ವಿ. ನಮ್ಮ ಗುರಿಗೆ ಅನುಗುಣವಾಗಿ ಅದನ್ನು ಸಾಧನೆ ಮಾಡಿದ್ದೀವಿ. ಒಂದು ವಿಶೇಷವಾದಂಥ ಯೋಜನೆಯನ್ನು ನಾವು ಪ್ರಾರಂಭ ಮಾಡಿದ್ದೀವಿ ಈ ವರ್ಷ. ರೈತರು ಸ್ವಂತ ಭೂಮಿಯಲ್ಲಿ ಮನೆ ಕಟ್ಕೊಳ್ತಿದ್ರೆ, ಇದು ರಾಜ್ಯದೊಳಗೆ ಯಾವ ಬ್ಯಾಂಕು ಮಾಡಿಲ್ಲ. ನಾವು ಮಾಡ್ತಕ್ಕಂಥದ್ದು ಏನಪ್ಪ ಅಂತಂದರೆ, ರೈತರು ತಮ್ಮ ಕೃಷಿ ಭೂಮಿಯಲ್ಲಿ ಜೀವನ ಮಾಡ್ತಕ್ಕಂಥದ್ದು ಇತ್ತೀಚೆಗೆ ವಿಪರೀತವಾಗಿ ಎಚ್ಚೆತ್ತವಾಗಿ ಎಲ್ಲರೂ ಮಾಡ್ತಾ ಇದ್ದಾರೆ. ಅಂದರೆ ಊರನ್ನು, ಪಟ್ಟಣವನ್ನು, ಹಳ್ಳಿಯನ್ನು ಬಿಟ್ಟು ಹೋಗಿ ಅಲ್ಲೇ ತೋಟದಲ್ಲೇ ಮನೆ ಕಟ್ಕೊಂಡು ಅಥವಾ ಹೊಲದಲ್ಲೇ ಮನೆ ಕಟ್ಟಿಕೊಂಡು ಕೃಷಿಯನ್ನು ಮಾಡ್ತಕ್ಕಂಥ ಪರಂಪರೆ ಇಡೀ ರಾಜ್ಯದಲ್ಲಿ ಬೆಳೀತಾ ಇದೆ. ಅದರಲ್ಲಿ ವಿಶೇಷವಾಗಿ ಬಿಜಾಪುರದಲ್ಲಿ ಕೆಲವು ಊರಲ್ಲಿ ಜನನೇ ಇರುವುದಿಲ್ಲ, ಈಗೆಲ್ಲ ತೋಟದಲ್ಲೇ ಮನೆ ಕಟ್ಕೊಳ್ತಾ ಇದ್ದಾರೆ. ಅವ್ರಿಗೆ ಸಹಾಯ ಆಗಬೇಕು ಅಂಥೇಳಿ ನಾವು ಏನು ಮಾಡಿದೀವಪ್ಪ ಅಂತಂದರೆ, ಎಣ್ಣೆ ಇರದೇ ಇದ್ದರೂ ಕೂಡ ಎಣ್ಣೆ ಗಿನ್ನೆ ಕೃಷಿ ಭೂಮಿಯಲ್ಲಿ ಮನೆ ಕಟ್ಕೊಳ್ಳಿ, ಫಾರ್ಮ್ ಹೌಸ್ ಕಟ್ಕೊಳ್ಳಿಕ್ಕೆ ಎಣ್ಣೆ ಅವಶ್ಯಕತೆ ಇಲ್ಲ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡದ್ದು ಸಮಸ್ಯೆ ಇಲ್ಲ, ಅಥವಾ ಬೇರೆ ಬೇರೆ ಮಾನದಂಡಗಳ ಅವರಿಗೆ ಅನುಗುಣ ಆಗೋದಿಲ್ಲ. ಈ ಹಿನ್ನೆಲೆಯಲ್ಲಿ ಇದನ್ನು ಹೆಚ್ಚಿಗೆ ಮಾಡಬೇಕು, ಅವರಿಗೆ ಪ್ರೋತ್ಸಾಹ ಕೊಡಬೇಕು, ಅವ್ರ ವಾಸಸ್ಥಾನ ಅಲ್ಲೇ ಇದ್ದರೆ ಅವ್ರಿಗೆ ಅನುಕೂಲ ಆಗ್ತದಂಥೇಳಿ ಬರೀ ಕೇವಲ 10% ರೇಟ್ ಆಫ್ ಇಂಟ್ರೆಸ್ಟ್ನಲ್ಲಿ ನಾವು ಮನೆ ಸಾಲ ಕೊಡ್ತಾ ಇದ್ದೀವಿ ಅವರಿಗೆ. ಆ ರೈತರ ಭೂಮಿಯಲ್ಲಿ ತೋಟದ ಮನೆ ಕಟ್ಕೊಳ್ಳಿಕ್ಕೆ ಅದ್ರ ಮಿತಿ ಮೊದಲು 15 ಇಟ್ಟಿದ್ವಿ, ಈಗ ಅದನ್ನು 5 ಹೆಚ್ಚಿಗೆ ಮಾಡಿ 20 ಲಕ್ಷ ರೂಪಾಯಿದವರೆಗೆ ಅವರಿಗೆ ಕೊಡ್ತಾ ಇದ್ದೀವಿ. ಇದರಿಂದ ಎಲ್ಲ ಹಳ್ಳಿಗಳಲ್ಲಿ ಜನ ಪಟ್ಟಣದಲ್ಲಿ ಇರುವುದಾಗಲಿ ಶಹರದಲ್ಲಿ ಇರುವುದಾಗಲಿ ಬಿಟ್ಟು ಹಳ್ಳಿಗಳಲ್ಲಿ ಉಳಿಬೇಕು ಅಂತಕ್ಕಂಥ ಒಂದು ಇಚ್ಛಾಶಕ್ತಿಯನ್ನು ವಿಶೇಷವಾಗಿ ಬಿಜಾಪುರ ಜಿಲ್ಲೆಯಿಂದ ಈ ಅಭಿಯಾನವನ್ನು ಪ್ರಾರಂಭ ಮಾಡೋಣ ಅಂತೇಳಿ ನಾವು ಮಾಡಿದ್ವಿ. ಈಗಾಗಲೇ ಎಷ್ಟು ಜನರಿಗೆ ಕೊಟ್ವಿ? ಈಗ
51 ಮಂದಿ.
51 ಜನರಿಗೆ ನಾವು ಕೊಟ್ಬಿಟ್ಟಿದ್ದೀವಿ. ಈಗ ಹೊಸ ಲಾಂಚ್ ಆಗಿರೋದ್ರಿಂದ ಇನ್ಮೇಲೆ ವಿಶೇಷವಾದಂಥ ಆದ್ಯತೆಯನ್ನು ಈ ವಲಯಕ್ಕೆ ಕೊಡೋದ್ರಿಂದ ಈಗ ನೀರಾವರಿ ಬೇರೆ ಬರ್ತಾ ಇದೆ, ಕೆರೆಗಳನ್ನು ತುಂಬತಕ್ಕಂಥ ಯೋಜನೆ ಬರ್ತಾ ಇದ್ದಾವೆ. ಈ ಹಿನ್ನೆಲೆಯಲ್ಲಿ ಅವರಲ್ಲೇ ವಾಸಸ್ಥಾನ ಮಾಡಿಕೊಂಡ್ರೆ ಅವ್ರ ಕೃಷಿ ಅಭಿಯಾನಕ್ಕೆ, ಕೃಷಿ ಚಟುವಟಿಕೆಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಸಿಗ್ತದಂತೇಳಿ ಈ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಅಲ್ಲಿಂದ ಹೂಡಿಕೆಗಳಲ್ಲಿ ಕೂಡ ನಾವು 1233 ಕೋಟಿ ಈ ಸರ್ತಿ ನಾವು ಹೂಡಿಕೆಯನ್ನು ಮಾಡಿದ್ದೀವಿ, ಲಾಭದಾಯಕವಾಗಿ ಅದು ಗುಂತಾಯಿಸಿದ್ದೀವಿ. ಜೊತೆಗೆ ಲಾಭದಲ್ಲಿ ಒಂದು ಸಾಧನೆಯನ್ನು ನಾವು ಮಾಡಿದ್ದೀವಿ. ಇತಿಹಾಸದಲ್ಲಿ ಅಂದರೆ 106 ವರ್ಷದ ಇತಿಹಾಸದಲ್ಲಿ ಅತಿ ಹೆಚ್ಚಿನ ಲಾಭ ಮಾಡಿರ್ತಕ್ಕಂಥ ವರ್ಷ ಅಂದರೆ ಇದೆ. 25 ಕೋಟಿ 18 ಲಕ್ಷ ನಿವ್ವಳ ಲಾಭ ನಾವು ಮಾಡಿದ್ದೀವಿ. ಆಫ್ಟರ್ ಇನ್ಕಮ್ ಟ್ಯಾಕ್ಸ್ ಡಿಡಕ್ಷನ್, ನಾವು ಇನ್ಕಮ್ ಟ್ಯಾಕ್ಸಿಗೂ ಕೂಡ ದುಡ್ಡು ಕೊಡಬೇಕಾಗ್ತದೆ. ಈ ದೇಶಕ್ಕೆ ಆದಾಯ ಕೊಡ್ತಕ್ಕಂಥ ಪರಂಪರೆಯನ್ನು ನಾವು ಉಳಿಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಬ್ಯಾಂಕಿನಿಂದ 8 ಕೋಟಿ 53 ಲಕ್ಷ ಇನ್ಕಮ್ ಟ್ಯಾಕ್ಸ್ ಕೊಟ್ಟ ಮೇಲೂ ಕೂಡ ನಮಗೆ 25 ಕೋಟಿ 18 ಲಕ್ಷ ಲಾಭ ಆಗಿದೆ. ಇದೊಂದು ವಿಶೇಷವಾದಂಥ ದಾಖಲೆ ಅಂಥೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಜೊತೆಗೆ NPA ಪ್ರಮಾಣ ನಮ್ಮದೀಗ ಬರೀ 179 ಕೋಟಿ ಇದೆ. ನಾವು ಇಷ್ಟೊಂದು 3200 ಕೋಟಿ ಸಾಲ ಕೊಟ್ಟರೂ ಕೂಡ ನಮ್ಮ NPA ಪ್ರಮಾಣ ಕೇವಲ 179 ಕೋಟಿ ಇದೆ. ಅದಕ್ಕೆ ಅನುವು ಕೂಡ ನಾವು ಮಾಡಿಟ್ಟಿವಿ, ಪ್ರಾವಿಷನ್ ಕೂಡ ನಾವು ಮಾಡಿದ್ದೀವಿ. ಆ ಪ್ರಾವಿಷನ್ ಮಾಡೋದ್ರಿಂದ ನಮ್ಮ ನೆಟ್ NPA 0 ಇದೆ, 0, it's a 0. But ಮುಂದೆ ನಾವು ಇದರ 179 ಕೋಟಿ ಕೂಡ ವಸೂಲಿ ಮಾಡ್ತಕ್ಕಂಥ ಕ್ರಮ ಇಡ್ತೀವಿ. ಅವಾಗಂತೂ ಪೂರ್ತಿ one of the best bank ಆಗುತ್ತೆ ದೇಶದಲ್ಲಿ ಅಂಥೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮತ್ತು ನಮ್ಮ ಬ್ಯಾಂಕಿನ ಬಂಡವಾಳ ಹೂಡಿಕೆಯಲ್ಲಿ ನಮ್ಮ CRAR 9% ಇರಬೇಕಾಗಿತ್ತು. RBI guidelines ಪ್ರಕಾರ ನಮ್ಮದು 13.22% ಇದೆ. It is most strength ಅಂತೇಳಿ ನಾವು ಹೇಳ್ಬೋದು. ಇಡೀ ದೇಶದೊಳಗೆ ಒಳ್ಳೆಯ ಸ್ಟ್ರೆಂಗ್ತ್ ಇರತಕ್ಕಂಥ ಒಂದು ಬ್ಯಾಂಕ್ ಅಂಥೇಳಿ ನಾ ಹೇಳ್ಬೋದು. ಅಲ್ಲಿಂದ ಸ್ವಸಹಾಯ ಸಂಘಗಳಿಗೆ ನಾವು ಸಹಾಯ ಮಾಡ್ತಾ ಇದ್ದೀವಿ. ಇವತ್ತು 10,753 ಗುಂಪುಗಳ ರಚನೆ ಆಗಿದ್ದಾವೆ. ಅವರಿಗೂ ಕೂಡ ಸಾಲ ಕೊಟ್ಟಿದ್ದೀವಿ. ಅವರು ಸಾಲ ಜೋಡಣೆ ಕೂಡ ನಾವು ಮಾಡ್ಕೊಳ್ತಾ ಇದ್ದಾರೆ. ಅವರಿಗೆ ಕೊಟ್ಟಿರ್ತಕ್ಕಂಥ ಸಾಲದಲ್ಲಿ ಅವರೂ ಲಾಭ ಮಾಡ್ಕೊಳ್ತಾ ಇದ್ದಾರೆ ಮತ್ತು ಅದು ಕೂಡ ಒಳ್ಳೆಯ ರೀತಿಯಿಂದ ನಡೆದಿದೆ. ಡಿಜಿಟಲ್ ಬ್ಯಾಂಕಿಂಗಿನಲ್ಲಿ ಏನೇನು ಹೊಸ ಹೊಸ ಗೈಡ್ಲೈನ್ಸು ಅವ್ರು ಹಾಕ್ತಾಯಿದ್ರು. ಅವು ಎಲ್ಲ ಪ್ಯಾರಾಮೀಟರ್ಸ್ಗಳನ್ನು ನಾವು ಮೀಟೌಟ್ ಮಾಡಿ ಎಲ್ಲ ಈಗ ATM ಇರ್ಬೋದು, ಮೈಕ್ರೋ ATM ಇರ್ಬೋದು, NEFT ಇರ್ಬೋದು, RTGS, PhonePe, Google Pay ಎಲ್ಲ ಫೆಸಿಲಿಟಿಗಳನ್ನು ನಾವು ಇಂಟ್ರಡ್ಯೂಸ್ ಮಾಡಿದ್ದೀವಿ. ಅಲ್ಲಿಂದ ಪ್ಯಾಕ್ಸ್ಗಳು ನಮ್ಮ ಬ್ಯಾಂಕಿನ ಸ್ಟ್ರೆಂತ್ ಅಂತ ಹೇಳಬೇಕು ನಾವು. ನಮ್ಮ ಬ್ಯಾಂಕಿನ ಪ್ಯಾಕ್ಸ್ಗಳು ಕೂಡ ನಮ್ಮ ಜೊತೆಗೆ ಸರಿಸಮಾನವಾಗಿ ಸಾಗ್ತಾ ಇದ್ದಾವೆ. ಅವರು ಈಗಾಗಲೇ ಅವ್ರ ದುಡಿಯೋ ಬಂಡವಾಳ ಕೂಡ ಹೋದ ಸರ್ತಿಕ್ಕಿಂತಲೂ ಈ ವರ್ಷ 3,321 ಕೋಟಿಯಷ್ಟಾಗಿದೆ. ನಮ್ಮ ಸಾಲ ಏನು ನಾವು ಕೊಟ್ಟಿದ್ದೀವಿ ಅಷ್ಟು ದುಡಿಯೋ ಬಂಡವಾಳ ಅವರಲ್ಲಿ ಇದೆ, ನಮ್ಮದು ಬಿಟ್ಟು. ಇದು ಭಾಳ ಒಳ್ಳೆಯದು ಅಂತೇಳಿ ನಾನು ಹೇಳಬೇಕಾಗ್ತದೆ. ಅಲ್ಲಿಂದ ಅನೇಕ ಪ್ಯಾಕ್ಸು ಈಗ 272 ಪ್ಯಾಕ್ಸ್ನಲ್ಲಿ ಭಾಳಷ್ಟು ಪ್ಯಾಕ್ಸ್ಗಳು A, B, C class ಮಾಡಿದ್ದೀವಿ. ಅನೇಕ ಬ್ಯಾಂಕ್ ಪ್ಯಾಕ್ಸ್ಗಳು ಕೂಡ ಎ ಕ್ಲಾಸ್ನಲ್ಲಿ ಬರ್ತಾ ಇದ್ದಾವೆ. ಇನ್ನೊಂದು 50 ಪ್ಯಾಕ್ಸ್ಗಳನ್ನು ನಾವು ಇಂಪ್ರೂವ್ ಮಾಡಿದರೆ ಪುನಃ 272 ಪ್ಯಾಕ್ಸ್ಗಳು ಸಂಪೂರ್ಣ ಇಂಪ್ರೂವ್ ಆದಂಗೆ ಆಗ್ತದೆ. ಮತ್ತು ಎಲ್ಲ ಪ್ಯಾಕ್ಸ್ಗಳು ಸ್ವಂತ ಕಟ್ಟಡದಲ್ಲಿ ಜೀವನವನ್ನು ಸಾಗಿಸ್ತಾ ಇದ್ದಾವೆ. ಹೆಚ್ಚು ಕಡಿಮೆ ಇನ್ನೊಂದು 40 ಆದರೆ ಎಲ್ಲ ಪ್ಯಾಕ್ಸ್ಗಳ ಕಟ್ಟಡ ಸ್ವಂತ ಕಟ್ಟಡ ಆಗ್ತವೆ.
40.
ಮತ್ತು ಅದರಲ್ಲಿ 20 ಪ್ಯಾಕ್ಸ್ಗಳಿಗೆ ಜಾಗ ಕೂಡ ಇದೆ. ಅದು ಇಷ್ಟೆಲ್ಲ ಅಂದರೆ ಈಗಾಗಲೇ ಕಟ್ಕೊಂಡು ಉಳಿದಿರ್ತಕ್ಕಂಥವ್ರು ಕೂಡ ಇಷ್ಟು ಮಾಡಿದರೆ ಒಳ್ಳೆಯದಾಗ್ತದೆ. ಜೊತೆಗೆ ನಮ್ಮದು ಒಂದು ದೊಡ್ಡ ಸಾಧನೆ ಏನಪ್ಪ ಅಂತಂದರೆ, ನಿವ್ವಳ ಲಾಭದಲ್ಲಿ ಈಗ ನಾವು ಬಂದ ಮೇಲೆ ನಾನು ನಂದು ಇನ್ನೊಂದು ಪೇಜ್ ಕೊಟ್ಟಿದ್ದೀನಿ ತಮ್ಮ ಕೊಟ್ಟಾರು, ನಾನು ಬಂದ ಮೇಲೆ ಎಷ್ಟು ಲಾಭ ಆಗಿದೆ ಅನ್ನೋದು ಮತ್ತು ನಮ್ಮ ಹಿಂದಿನ
ಇಲ್ಲೇ 97ರಿಂದ 25.
197ರಿಂದ ನಾನು ಬಂದಿದ್ದೀನಿ. 97ಕ್ಕಿಂತಲೂ ಪೂರ್ವದಲ್ಲಿ ನಮ್ಮದು ಲಾಭ 33 ಕೋಟಿ ಇತ್ತು. ನಂದು ಬ್ಯಾಂಕು 2003ರಲ್ಲಿ ವಿಭಜನೆ ಆಗ್ತದೆ. ವಿಭಜನೆ ಆಗಿ ಇಲ್ಲಿವರೆಗೆ 242 ಕೋಟಿ ಲಾಭ ನಾವು ಮಾಡಿದ್ದೀವಿ. ಹಿಂದಿನ 100 ವರ್ಷದಕ್ಕಿಂತಲೂ ಈ ನನ್ನ ಅಧಿಕಾರದ ಅವಧಿಯಲ್ಲಿ ಅದನ್ನು ಡಬಲ್ ಟ್ರಿಬಲ್ ನೀವು ಎಷ್ಟು ಹಿಡ್ಕೋತೀರಿ ಹಿಡ್ಕೋಬೋದು. 33 ಕೋಟಿ ಇದ್ದಿದ್ದು 242 ಕೋಟಿಗೆ ಬಂದಿದೆ ಲಾಭ. ಇದು ಮೇಜರ್ ಅಚೀವ್ಮೆಂಟ್ ಅಂತೇಳಿ ನಾನು ಹೇಳಬೇಕಾಗ್ತದೆ. ಅಲ್ಲಿಂದ ದುಡಿಯೋ ಬಂಡವಾಳ ಕೂಡ ಕೇವಲ 63,000ರಿಂದ ನಮ್ಮ ಬ್ಯಾಂಕ್ ಪ್ರಾರಂಭ ಆಗ್ತದೆ, ಬಾಗಲಕೋಟೆ ಬಿಜಾಪುರ ಸೇರಿ. ಇವತ್ತು ನಮ್ಮದು ಬಾಗಲಕೋಟೆ ಬಿಜಾಪುರ ಸೇರಿದರೆ ನಾವು 7,000 ಕೋಟಿ ವ್ಯವಹಾರ ಮಾಡಿದ್ದೀವಿ ನಾವು. ನಮಗಿಂತಲೂ ಹೆಚ್ಚು ಬಾಗಲಕೋಟೆಯಲ್ಲಿದೆ. ಹೆಚ್ಚು ಕಡಿಮೆ 14,000 ಕೋಟಿ ವ್ಯವಹಾರ ಇವತ್ತು ನಾವು ಮಾಡ್ತಾ ಇದ್ದೀವಿ ಬಾಗಲಕೋಟೆ ಬಿಜಾಪುರ ಸೇರಿಸಿದರೆ. ಇಷ್ಟೊಂದು ಸಾಧನೆ.
Gross profit third place please.
ಅಲ್ಲಿಂದ ಗ್ರಾಸ್ ಪ್ರಾಫಿಟ್ನಲ್ಲಿ ಇಡೀ ರಾಜ್ಯಕ್ಕೆ ನಾವು 3ನೇ ನಂಬರ್ ಇದ್ದೀವಿ ಗ್ರಾಸ್ ಪ್ರಾಫಿಟ್ನಲ್ಲಿ. ಇದು ಕೂಡ ನಮ್ಮದೊಂದು ಅಚೀವ್ಮೆಂಟ್ ಅಂತೇಳಿ ನಾನು ಹೇಳಬೇಕಾಗ್ತದೆ. ಅಲ್ಲಿಂದ ಕೃಷಿ ಸಾಲ ನಾವು ಮತ್ತು ಬಾಗಲಕೋಟದವರು ಕೂಡ ಕೊಡ್ತೀವಿ. ಆದರೆ ಇವತ್ತು ಒಂದು ಸಾಧನೆ ಏನಪ್ಪ ಅಂದರೆ ಬಾಗಲಕೋಟದವರು ಪರ್ ಬಾರೋವರ್ ಎಷ್ಟಾಗ್ಯದಪ್ಪ ಬಣಕ? 54,000 ಆಗ್ತದೆ. ನಮ್ಮದು 75,000 ರೂಪಾಯಿ ಆಗ್ತದೆ ಪರ್ ಬಾರೋವರ್. ನಾವು ಅವ್ರಿಗಿಂತಲೂ ಸ್ವಲ್ಪ ಹೆಚ್ಚಿಗೆ ಸಾಧನೆ ಮಾಡಿದ್ದೀವಿ. ಬಾಗಲಕೋಟದ್ದು 55% ಅಸೆಟ್ ಅವ್ರಿಗೆ ಹೋಗಿ 45% ನಮಗಿದ್ರೂ ಕೂಡ ಈ ವರ್ಷ ನಾವು ಬಾಗಲಕೋಟನ್ನ ಕಿಂತಲೂ ಹೆಚ್ಚಿನ ಸಾಧನೆಯನ್ನು ಮಾಡಿದ್ದೀವಿ. ಇದು ಒಂದು ಹೆಮ್ಮೆ ಸಂಗತಿ. ಯಾಕಂದರೆ ನಮಗಿಂತಲೂ ಹೆಚ್ಚು ಅವ್ರಿಗೆ ಪಾಲು ಹೋದರೂ ಕೂಡ ಅವ್ರಿಗಿಂತಲೂ ಹೆಚ್ಚಿನ ಸಾಲ ರೈತರಿಗೆ ನಾವು ಕೊಡ್ತಕ್ಕಂಥ ಪ್ರಕ್ರಿಯೆಯನ್ನು ಜಾರಿಯಲ್ಲಿಟ್ಟಿದ್ದೀವಿ. ಇನ್ನೂ ಹೆಚ್ಚಿಗೆ ಮಾಡಬೇಕಂತ ಹೇಳಿ ನಮ್ಮ ಆಸೆ ಇದೆ. ಅದನ್ನು ಕೂಡ ನಾವು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಇದು ಇಷ್ಟು ನಮ್ಮ ಬ್ಯಾಂಕಿನ ಸಾಧನೆ. ಆಡಿಟ್ ಕ್ಲಾಸಿಫಿಕೇಷನ್ ಇನ್ನು ಯಾವಾಗಲೂ ನಾವು ಎ ವರ್ಗದಲ್ಲಿ ಇರ್ತೀವಿ, ಅದನ್ನೇನು ಹೇಳೋದು ಬೇಕಾಗಿಲ್ಲ. ಅಲ್ಲಿ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಬ್ಯಾಂಕು ಕೂಡ ಇವತ್ತು ಒಂದು ಹಂತಕ್ಕೆ ಹೋಗ್ತಾ ಇದೆ. ಈಗ ರಾಷ್ಟ್ರದಲ್ಲಿ 351 ಬ್ಯಾಂಕ್ ಇದ್ದಾವೆ. ಠೇವಣಿಗಳಲ್ಲಿ ನಾವು 27ನೇ ಸ್ಥಾನದಲ್ಲಿದ್ದೀವಿ ದೇಶದಲ್ಲಿ. ನಾನು ಹೇಳ್ತಾ ಇರೋದು ಇದು, it is not comparing with the state. National ಲೆವೆಲ್ನಲ್ಲಿ ಕೂಡ ಇವತ್ತು ನಮ್ಮ ಬ್ಯಾಂಕು ಠೇವಣಿಗಳಲ್ಲಿ ಮಾಡ್ತಾ ಇದ್ದೀವಿ. ಸಾಲ ಕೊಡ್ತಕ್ಕಂಥ ಬಾಕಿಯಲ್ಲಿ ಕೂಡ ನಾವು ಕಡಿಮೆ ಸ್ಥಾನಕ್ಕೆ ಬಂದಿದ್ದೀವಿ. ಅಂದರೆ 351 ಬ್ಯಾಂಕ್ನಲ್ಲಿ ನಾವು 27ನೇ ಸ್ಥಾನದಲ್ಲಿದ್ದೀವಿ. ಅಂದರೆ ಬಾರೋಯಿಂಗ್ಸ್ ನಮ್ಮದು ಕಡಿಮೆಯಾಗಿ ಅವು ಪರಾವಲಂಬಿಗಳಾಗಿ ಆಗದೆ ಸ್ವಾವಲಂಬಿಗಳಾಗಿ ಬದುಕ್ತಾ ಇದ್ದೀವಿ. ವ್ಯವಹಾರದಲ್ಲಿ ಇಡೀ ದೇಶದಲ್ಲಿ ನಾವು 21ನೇ ಸ್ಥಾನದಲ್ಲಿದ್ದೀವಿ. ದುಡಿಯುವ ಬಂಡವಾಳ ಹೊಂದಿರತಕ್ಕಂಥ 351 ಬ್ಯಾಂಕ್ಗಳಲ್ಲಿ ನಾವು 28ನೇ ಸ್ಥಾನದಲ್ಲಿದ್ದೀವಿ. ಲಾಭನಲ್ಲಿ ಕೂಡ ಮುಂಚೂಣಿಯಲ್ಲಿ ಹೋಗ್ತಾ ಇದ್ದೀವಿ. ಇದನ್ನು ನಿಮಗೆ ಹೇಳಬೇಕಾಗಿತ್ತು. ಇದು in spite of all these issues, but ಒಂದು ನಮ್ಮ ಬ್ಯಾಂಕಿಂದ ಒಂದು ಕನಸಿತ್ತು. ಏನಪ್ಪ ಅಂದರೆ ಸಹಕಾರಿ ತರಬೇತಿ ಕೇಂದ್ರ ಉತ್ತರ ಕರ್ನಾಟಕದಲ್ಲಾಗಲಿ ಇಡೀ ಕರ್ನಾಟಕದಲ್ಲಿ ನಮ್ಮ ಬ್ಯಾಂಕ್ನಲ್ಲಿ ಮಾಡಬೇಕಂದ್ರೆ, ಅಂದರೆ ಎಲ್ಲ ಸಹಕಾರಿ ಸಂಘಗಳಿಗೆ ತರಬೇತಿ ಕೊಡ್ತಕ್ಕಂಥ ಒಂದು ಕೇಂದ್ರ ನಮ್ಮ ಬಿಜಾಪುರದಲ್ಲಿ ನಾವು ಮಾಡಬೇಕಂತ ಹೇಳಿ ಆಸೆ ಇಟ್ಕೊಂಡಿದ್ವಿ. ಆ ಹಿನ್ನೆಲೆಯಲ್ಲಿ 1-2 ನಿಮಿಷ ನಾನು ಒಂದು ವಿಡಿಯೋ ಪ್ಲೇ ಮಾಡ್ತೀನಿ. ನಾವು ಯಾವ ರೀತಿ ಕಟ್ಟಡವನ್ನು ಕಟ್ತಾ ಇದ್ದೀವಿ ಅನ್ನೋದಕ್ಕೆ ಒಂದು ವಿಡಿಯೋ ಪ್ಲೇ ಮಾಡ್ತಾ ಇದ್ದೀನಿ. ಅದನ್ನು ಸ್ವಲ್ಪ ನೋಡಿಬಿಟ್ರೆ ಅನುಕೂಲ ಆಗ್ತತ್ತೆ ಅಂತ ಹೇಳಿ. ಟೆಂಟೇಟಿವ್ ಎಸ್ಟಿಮೇಟ್ ಇದೆ, ಇಷ್ಟರ ಮೇಲೂ ಆಗ್ಬೋದು, ಸ್ವಲ್ಪ ಕಡಿಮೆನೂ ಆಗ್ಬೋದು.
ಇದು training campus of all cooperative institutes all over ಕರ್ನಾಟಕದವರು. ಈಗೇನಾಗಿದೆ, ಇಡೀ ರಾಜ್ಯದಲ್ಲಿ ಮೊದಲು ಟ್ರೈನಿಂಗ್ ಕ್ಯಾಂಪಸ್ಸು ಪಾಪ BS Vishwanath ಅವರು ಬ್ಯಾಂಗ್ಳೂರಿನಲ್ಲಿ ಮಾಡಿದರು. ಅದನ್ನು ಬಿಟ್ಟರೆ ಎಲ್ಲಿ ಕೂಡ ರಾಜ್ಯದಲ್ಲಿ ಆಗಿರಲಿಲ್ಲ. ಈಗ ಉತ್ತರ ಕರ್ನಾಟಕದಲ್ಲಿ ನಾವು ಮಾಡಬೇಕು, ಅದಕ್ಕಿಂತಲೂ ಚೆನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇದನ್ನು ನಾವು ಮಾಡಬೇಕಂತ ಭಾಳ ದಿವಸದಿಂದ ಒಂದು ಕನಸಿತ್ತು. ಈಗಾಗಲೇ 80 ಕೋಟಿನಲ್ಲಿ 50 ಕೋಟಿ ನಾವು ಅನುವು ಮಾಡಿದ್ದೀವಿ. 50 ಕೋಟಿ ಈಗ ನಮ್ಮ ಕಡೆ ದುಡ್ಡಿದೆ, ಪ್ರಾರಂಭ ಮಾಡಲಿಕ್ಕೆ ಅನುಮತಿ ಕೂಡ ತಗೊಂಡಿದ್ದೀವಿ. ಹೆಚ್ಚು ಕಡಿಮೆ ಅದು 2300ರಿಂದ 500 ಜನ ಸಿಟ್ಟಿಂಗ್ ಕೆಪಾಸಿಟಿ, ಅಂದ್ರೆ ಅಷ್ಟು ಜನರಿಗೆ ಟ್ರೈನಿಂಗ್ ಕೊಡ್ಬೋದು. ಉದಾಹರಣೆಗೆ ಈಗ ರಾಜ್ಯದ ಪ್ಯಾಕ್ಸ್ಗಳ ಸೆಕ್ರೆಟ್ರಿಗಳಿಗೆ, ಮ್ಯಾನೇಜರ್ಸ್ಗಳಿಗೆ ಅಥವಾ ಕ್ಲಾರ್ಕ್ಗಳಿಗೆ ಟ್ರೈನಿಂಗ್ ಕೊಡಬೇಕಾಯ್ತು ಅಂದರೆ ಅವ್ರು ಇಲ್ಲಿ ಬಂದು ತಗೋಬೋದು. ಇಷ್ಟು ದೊಡ್ಡ ಕೆಪಾಸಿಟಿ ಬೆಂಗಳೂರು BS Vishwanath ಅವರ ಆಡಿಟೋರಿಯಮ್ದಲ್ಲಿಯೂ ಇಲ್ಲ. ಆದರೆ ನಮ್ಮಲ್ಲಿ ಆ ಫೆಸಿಲಿಟಿಯನ್ನು ಮಾಡಿದ್ದೀವಿ. ಮತ್ತು ಇಲ್ಲಿ ಯಾರೇ VIP faculty ಬಂದು ಟೀಚಿಂಗ್ ಮಾಡ್ತಿದ್ರೆ ಅವ್ರ ಸಲುವಾಗಿ ಒಂದು 20 ರೂಮ್ ಕೂಡ ನಾವು ಕಟ್ತಾ ಇದ್ದೀವಿ ಇದರಲ್ಲಿ. ಅಲ್ಲಿಂದ ವರ್ಕ್ ಸ್ಟೇಷನ್ ಕೂಡ ನಾವು ಇಟ್ಟಿದ್ದೀವಿ ಒಳಗೆ. ಅಲ್ಲಿಂದ ಸಣ್ಣ ಸಣ್ಣ ಹಾಲ್ ಇದ್ದಾವೆ, ಡೈನಿಂಗ್ ಹಾಲ್ ಇದ್ದಾವೆ ಮತ್ತು ಸಣ್ಣ ಸಣ್ಣ ಮೀಟಿಂಗ್ ಕಾನ್ಫರೆನ್ಸ್ ಹಾಲು ಈ ಥರದ್ದು 2-3 ಇದ್ದಾವೆ. ಇವೆಲ್ಲ ಮಾಡಿ ಇದು ಒಂದು ರಾಜ್ಯಕ್ಕೆ ಲೋಕಾರ್ಪಣೆ ಮಾಡಬೇಕಂತಕ್ಕಂಥ ಒಂದು ಕನಸು ನಮ್ಮದು. ಬಹುತೇಕ ಈ ವರ್ಷ ಪ್ರಾರಂಭ ಆಗ್ತದೆ.
ಶೆಡ್ಯೂಲ್ ಬ್ಯಾಂಕ್ ಸ್ಟೇಟಸ್ ಆಗ್ತದೆ, ಯಾವಾಗ ಆಗುತ್ತೆ ಸರ್ ನಿಮ್ಮ ಬ್ಯಾಂಕ್?
ಶೆಡ್ಯೂಲ್ ಬ್ಯಾಂಕ್ ಆಗಬೇಕಾದ್ರೆ ಏನಾಗಿದೆ ಈಗ ಭಾಳ ಕಷ್ಟ. ಈಗ RBI ಸ್ವಲ್ಪ ಸ್ಟ್ರಿಕ್ಟ್ ಮಾಡಿ ಶೆಡ್ಯೂಲ್ ಬ್ಯಾಂಕ್ ಮಾಡ್ತಾ ಇಲ್ಲ, ಎಲ್ಲ ನ್ಯಾಷನಲೈಸ್ ಬ್ಯಾಂಕು, ಇಂಟರ್ನ್ಯಾಷನಲ್ ಬ್ಯಾಂಕಿಗೆ.
ಸರ್, ಕೋಆಪರೇಟಿವ್ದಾಗ ಬರೀ 34 ಅದಾವೆ ಇಂಡಿಯಾದಾಗ.
ಅದಕ್ಕೆ ಸರ್ ಈಗ ನಾವು ಆ ಸ್ಟೇಟಸ್ಸಿಗೆ ಹೋಗಬೇಕಾದ್ರೆ ಅವ್ರು ರಿಕಗ್ನೈಸ್ ಮಾಡೋ ತನಕ ಸ್ವಲ್ಪ ಕಾಯಬೇಕಾಗ್ತದೆ. ನಾವು ಆಸೆ ಮಾಡ್ತೀವಿ ಶೆಡ್ಯೂಲ್ ಬ್ಯಾಂಕ್ ಆಗ್ಲಕ್ಕಿದು ರೈತರಿಗೆ ಸಾಲ ಕೊಟ್ಟ ಮೇಲೆ ಶೆಡ್ಯೂಲ್ ಬ್ಯಾಂಕ್ ಆಗೋದು ಭಾಳ ಕಷ್ಟ. ಯಾಕೆಂದರೆ ನೋ ಪ್ರಾಫಿಟ್ ನೋ ಲಾಸ್ ಮೇಲೆ ನಾವು ಸಾಲ ಕೊಡ್ತೀವಿ. ಇಡೀ ದೇಶದೊಳಗೆ ನಮಗೆ ಈ ರೈತರಿಗೆ ಕೃಷಿ ಸಾಲ ಕೊಡೋದ್ರಿಂದ ಉಲ್ಟಾ ನಮಗೆ ಇನ್ನೂ 1% ಹಾನಿನೇ ಆಗ್ತದೆ, ಲಾಭ ಆಗೋದಿಲ್ಲ. ಅದಕ್ಕೆ ನಾವು ಲಾಭದ ಉದ್ದೇಶದಿಂದ ಮಾಡ್ತಾಯಿಲ್ಲ. ಲಾಭ ಎದ್ರಾಗ ಮಾಡ್ತಾ ಇದ್ದೀವಿ ಅಂದರೆ ಬೇರೆ ಬೇರೆ ಇದಕ್ಕೆ ಸಾಲ ಕೊಡ್ತೀವಲ್ಲ, ಅದರಿಂದ ನಮಗೀಗ ಸ್ವಲ್ಪ ಉಳಿತಾ ಇದೆ, ಅದರ ಮೇಲೆ ನಾವು ಬದುಕ್ತಾ ಇದ್ದೀವಿ. ಅದರಿಂದ ಇನ್ನೊಂದು ದೊಡ್ಡ ಸಮಸ್ಯೆ ಏನಪ್ಪ ಅಂದರೆ ನಬಾರ್ಡ್ದವರು ಏನು ನಮಗೆ ಪುನರ್ಧನ ಕೊಡ್ತಿದ್ರು ಅದನ್ನು ಮೊದಲು ಒಂದು ಕಾಲದಲ್ಲಿ 60% ಇತ್ತು, 50 ಆಯಿತು, 40 ಆಯಿತು, 35 ಆಯಿತು. ಈ ವರ್ಷ ಬರೀ 13% ಕೊಟ್ಟಿದ್ದಾರೆ ನಮಗೆ. ಇದನ್ನು ನಮ್ಮ MPಗಳ ಗಮನ ಕೊಡಬೇಕು. ಯಾಕಂದರೆ ನಬಾರ್ಡು ಹುಟ್ಟಿದ್ದೇ ರೈತರ, ದೇಶದ ರೈತರನ್ನ ಉಳಿಸ್ಬೇಕಂತೇಳಿ.
ನೀತಿಯಿಂದ ಅದು ವಿಮುಖ ಆಗ್ತಾ ಇದೆ. ಅದು ಆಗಬಾರ್ದು. ಯಾಕಂದರೆ ದೇಶದ ರೈತರು ಸಂಪೂರ್ಣ ಪರಾವಲಂಬಿಗಳು. ಯಾಕಂದರೆ ನ್ಯಾಷನಲ್ಲು ಇಂಟರ್ನ್ಯಾಷನಲ್ ಮಾರ್ಕೆಟು ಏನಿರ್ತದೆ ಅದರ ಮೇಲೆ ಅವ್ರು ಬದುಕ್ತಾರೆ. ಅಲ್ಲಿ ಅಕಸ್ಮಾತ್ ಲಾಭನೇ ಆಗ್ತದಂತಿರೋದಿಲ್ಲ. ಎಂದೋ ಒಂದು ಸರ್ತಿ ಲಾಭ ಆಗ್ತದೆ, ಮತ್ತು 3-4 ವರ್ಷ ಹಾನಿನಲ್ಲೇ ಇರ್ತಾರೆ. ಅದನ್ನು ನಬಾರ್ಡ್ದವರು ಏನು ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಬಾಬತ್ತಿಗೆ ಸಾಲ ಕೊಡೋದ್ರಿಂದ ರೈತರಿಗೆ ಭಾಳ ಕಷ್ಟ ಆಗ್ತಾ ಇದೆ. ಇದನ್ನು ನೀವು ನಮ್ಮ ಭಾಳ ರಾಜ್ಯದ MPಗಳು ಗಮನ ಕೊಡಬೇಕು, ದೇಶದ MPಗಳು ಗಮನ ಕೊಡಬೇಕು ಅಂಥೇಳಿ ತಮ್ಮ ಮೂಲಕ ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ ಅಷ್ಟೇ.
ಹೋದ ಸಲ ಎಷ್ಟಿತ್ತು ಸರ್ ನಬಾರ್ಡ್?
ನಬಾರ್ಡ್ದು ಹೋದ ಸರ್ತಿ 38% ಏನೋ 35% ಬಂದಿತ್ತಲ್ಲ ನಮಗೆ, 28 ಬಂತು.
28% ಸರ್. ಈ ಸಲ 13.36.
ಈ ಸರ್ತಿ ಬರೀ 13% ಏನೋ ಬಂತು.
ಇನ್ನು 25-26 ಇನ್ನೂ ಬಿಡುಗಡೆ ಮಾಡಿಲ್ಲ.
ಕಡಿಮೆನೇ ಆಗ್ತಾ ಇದೆ.
ಕಡಿಮೆ ಆಗಿಬಿಟ್ಟಿದೆ, ಇನ್ನೇನು ಕಡಿಮೆ ಆಗೋದು ಉಳಿದಿಲ್ಲ.
ಈಗ ಮೂರು
ಅದು ನಿಮ್ಗೆ ಯಾವ ಪರ್ಸೆಂಟ್, ಎಷ್ಟು ಪರ್ಸೆಂಟ್ ಕೊಡ್ತಾರೆ ಅವರು?
ಅದು 4 to 5%ನಲ್ಲಿ ಕೊಡ್ತೀವಿ.
4.90.
4.25 ಅದೇ 5%, 4 to 5% ಅದೊಂದು ಸ್ವಲ್ಪ ಸ್ವಲ್ಪ ಕಡಿಮೆ ಹೆಚ್ಚು ಆಗ್ತಿತ್ತು. ಅದು
5.4.
ಅಫೆಕ್ಸ್ದವ್ರು ಒಂದಿಷ್ಟು ಇಟ್ಕೊಂಡು ಕೊಡ್ತಿದ್ರು. ಬಟ್ ಆದರೆ ಈಗ ಅದು ಏನು ಅದು ಕೊಡದೇ ಇರ್ತಕ್ಕಂಥ ಸ್ಥಿತಿನಲ್ಲಿ ಇದೀವಿ ಅಂದರೂ ತಪ್ಪಾಗಲಿಕ್ಕಿಲ್ಲ. ಬಟ್ ಅವ್ರು ಕೊಡೋದು ಬಿಟ್ಟರೂ ಕೂಡ ನಾವು ಕೊಟ್ಟಿರ್ತಕ್ಕಂಥ ಸಾಲ ರೈತರಿಗೆ ಕಡಿಮೆ ಮಾಡಿಲ್ಲ. That is a achievement. ಯಾಕಂತಂದರೆ ಅವ್ರು ಇಷ್ಟು ಕಡಿಮೆ ಕೊಟ್ಟರು ಅಂಥೇಳಿ ನಾವು ಕೊಟ್ಟವ್ರಿಗೆ ಕಡಿಮೆ ಸಾಲ ಕೊಟ್ಟಿದ್ರೆ ಇಷ್ಟೊತ್ತಿಗೆ ರೈತರು ಭಾಳ ಆಕಾರದಿಂದ ಪ್ರತಿಭಟನೆ ಮಾಡ್ತಿದ್ರು. ಆದರೆ ಕೆಲವು ಬ್ಯಾಂಕ್ಗಳು ಮಾತ್ರ ಈ ಶಕ್ತಿಯನ್ನು ಉಳಿಸ್ಕೊಂಡಿದ್ದಾವೆ.
ಒಂದು ಮೂರನೇ,
ಉದಾಹರಣೆಗೆ ಒಂದು 5-6 ಬ್ಯಾಂಕ್, 21 ರಾಜ್ಯದ ಬ್ಯಾಂಕ್ನಲ್ಲಿ 5-6 ಬ್ಯಾಂಕ್ ಬಿಟ್ಟರೆ ಯಾರೂ ಇಲ್ಲ.
ಇವು ಮೂರು ನಮ್ಮದು ಮೂರನೇ ಸ್ಥಾನ ಸರ್.
ಇದರಲ್ಲಿ ಇಡೀ ರಾಜ್ಯದಲ್ಲಿ ರೈತರಿಗೆ ಕೃಷಿ ಸಾಲ ಕೊಡೋದ್ರಲ್ಲಿ ನಾವು 3ನೇ ಸ್ಥಾನದಲ್ಲಿದ್ದೀವಿ. ಇಡೀ ಏನು 21 ಬ್ಯಾಂಕ್ನಲ್ಲಿ ನಾವು 3ನೇ ಸ್ಥಾನದಲ್ಲಿ ಫಿಗರ್ಸ್ ಪ್ರಕಾರ. ಬಟ್ ನಾವು ಅತಿ ಹೆಚ್ಚಿನ ರೈತರಿಗೆ ಸಾಲ ಕೊಟ್ಟಿವಿ. ಅವ್ರು ಕಡಿಮೆ ಕೊಟ್ಟವ್ರು ಮುಂದಿದ್ದಾರೆ, ಕಡಿಮೆ ರೈತರಿಗೆ ಕೊಡ್ತಾರೆ, ಮುಂದಿದ್ದಾರೆ. ನಾವು 2,40,000 ಮೇಲೆ ರೈತರಿಗೆ ಸಾಲ ಕೊಟ್ಟಿವಲ್ಲ,
2,49,000, 49,000.
2,40,000 2,49,000 ರೈತರಿಗೆ ಸಾಲ ಕೊಟ್ಟಿದ್ದೀವಿ. ಒಂದು ಕಾಲದಲ್ಲಿ ನಾನು ಬಂದಾಗ ಭಾಳ ಕಡಿಮೆ ಜನರಿಗೆ, ಭಾಳ ಅಂದ್ರೆ 60,000 61,000 ಜನರಿಗೆ ಕೊಟ್ಟಿದ್ವಿ. ಈಗ ನಂದು ಒಂದೇ ಬ್ಯಾಂಕು 2,49,000 ರೈತರಿಗೆ ಕೊಟ್ಟಿವಿ. ಬಾಗಲಕೋಟದವರು ಕೂಡ 3 ಲಕ್ಷ ರೈತರಿಗೆ ಕೊಟ್ಟಿದ್ದಾರೆ. ಯಾಕಂದರೆ ಅಲ್ಲಿ ನೀರಾವರಿ ಜಾಸ್ತಿ ಇದೆ, ಎಲ್ಲ ಅರ್ಬನ್ ಬ್ಯಾಂಕ್ಸ್ ಆ ಕಡೆಯಿದ್ದು. ನಾವು ವಿಭಜನೆ ಆಗೋಕ್ಕಿಂತಲೂ ಪೂರ್ವದಲ್ಲಿ ನಮಗೆ ಪೊಟೆನ್ಷಿಯಲ್ ಏರಿಯಾನೇ ಬಾಗಲಕೋಟಿತ್ತು, ಅದೇ ನಮ್ಮ ಕೈ ಬಿಟ್ಟು ಹೋಯ್ತು. ಅದಕ್ಕೆ ಆ ಹಿನ್ನೆಲೆಯಲ್ಲೇ ನಮ್ಮ ಆಸ್ತಿನಲ್ಲಿ ನಮಗೆ 45% ಸಿಕ್ತು, ಅವ್ರಿಗೆ 55% ಹೋಯ್ತು. ಆದರೂ ಕೂಡ ನಾವು ಇವತ್ತು ಆನ್ ಪಾರ್ ವಿತ್ ಬಾಗಲಕೋಟೆ ಅದೀವಿ ಎಲ್ಲ ಪ್ಯಾರಾಮೀಟರ್ಸ್ನಲ್ಲಿ. ಲಾಭ ಅವ್ರಿಗಿಂತಲೂ ಜಾಸ್ತಿ ಮಾಡ್ತೀವಿ, ಅದು ಮಾತು ಬೇರೆ.
ಸರ್, ಈಗ ಬೆಳೆ ವಿಮೆ ಕುರಿತಾಗಿ ಅದು ಲಾಸ್ಟ್ ಟೈಮ್ ಇರ್ತದೆ.
ಬೆಳೆ ವಿಮೆದು ಈ ಸರ್ತಿ ನಾನು ಅದ್ರ ಬಗ್ಗೆ ಅಂಥದ್ದೇನಿಲ್ಲ.
ಸರ್, ಬಡ ರೈತರಿಗೆ ಶೂನ್ಯ ಬಡ್ಡಿ ಸಾಲ ಕೊಡುವಂಥ ಏನು ಯೋಜನೆ ಬಡ ರೈತರಿಗೆ ಇಂಥವು ಏನಾರೇ
ಕೊಡ್ತಾನೆ ಇದೀವಿ ಶೂನ್ಯ ಬಡ್ಡಿ ದರದಲ್ಲಿ. ಈಗ 2,49,000 ರೈತರಿಗೆ ಕೊಡ್ತಾ ಇರೋದು ಶೂನ್ಯ ಬಡ್ಡಿ ದರದಲ್ಲಿ.
ಅಂದ್ರೆ ಎಷ್ಟು ಲಿಮಿಟ್ ಸರ್ ಅದು? ಎಷ್ಟು?
ಲಿಮಿಟ್ ಹೇಳಿದ್ವಲ್ಲ, ಕನಿಷ್ಠ ಒಬ್ಬ ರೈತನಿಗೆ ಇವತ್ತು ನಾವು 75,000 ಕೊಡ್ತಾ ಇದ್ದೀವಿ. ಬಾಗಲಕೋಟೆಯವರು 54,000 ಕೊಡ್ತಾ ಇದ್ದಾರೆ. ಇದು ರಾಜ್ಯದಲ್ಲಿ ನಾವು ಹೆಚ್ಚು ಕೊಟ್ಟವ್ರೆ ನಾವು ಅವರು. ಆದರೆ ಬೇರೆ ಬೇರೆ ಜಿಲ್ಲೆಯಲ್ಲಿ ಭಾಳ ಕಡಿಮೆ ಇದೆ, 30,000, 35, 40, 21 ಬ್ಯಾಂಕ್ ಇದಾವಲ್ಲ ರಾಜ್ಯದಲ್ಲಿ, ಅವರು ಸ್ವಲ್ಪ ನಮ್ಗಿಂತಲೂ ಕಡಿಮೆ ಇದ್ದಾರೆ. ನಮ್ಗಿಂತಲೂ ಹೆಚ್ಚು ಕೊಟ್ಟವರು ಇದ್ದಾರೆ, ಕೊಡಗುದವರು ಇದ್ದಾರೆ, ಸೌತ್ ಕೆನರಾದವರು.
2 ಲಕ್ಷ, 4 ಲಕ್ಷ.
ಹಾಂ, ಅವರು ಇಲ್ಲ, ನಾವು 3 ಲಕ್ಷ 5 ಲಕ್ಷ ಕೊಟ್ಟಿವಿ ನಾವು. ಆದರೆ ಸಂಖ್ಯೆ ಭಾಳ ಕಡಿಮೆ ಇದೆ. ಎಲ್ಲಿ ಕೊಡಗಿನಲ್ಲಿ ಮತ್ತು ಸೌತ್ ಕೆನರಾದಲ್ಲಿ ರೈತರ ಸಂಖ್ಯೆ ಕಡಿಮೆ ಇದೆ. ನಮ್ಗಿಂತ ಹೆಚ್ಚು ಸಂಖ್ಯೆ ಇರುವುದು ಬೆಲ್ಗಾಮ್ನಲ್ಲಿ, because ಅದು ವಿಭಜನೆ ಆಗಿಲ್ಲ. ಚಿಕ್ಕೋಡಿ ಬೆಲ್ಗಾಮ್ ವಿಭಜನೆ ಆದರೆ ಅವರು ನಮ್ಗಿಂತಲೂ ಭಾಳ ತಳಗೆ ಹೋಗ್ಬಿಡ್ತಾರೆ. ನಾವು 3 ಅಂತೂ ಕೊಡ್ತಾ ಇದ್ದೀವಿ ಗುರು.
5 ಲಕ್ಷ.
75 ನೋಡಿ, 3 ನಾವು ಕೊಡಬೇಕಾದ್ರೆ 2 ಪ್ಯಾರಾಮೀಟರ್ ನೋಡಬೇಕಾಗ್ತದೆ. ಅವನ್ನ ಸಾಲ ತಿರುವಳಿ ಮಾಡ್ತಕ್ಕಂಥ ಶಕ್ತಿ ನೋಡ್ಬೇಕು ಫಸ್ಟ್. ಸಾಲ ತಿರುವಳಿ ಮಾಡ್ತಿದ್ರೆ ನಾವು 3 ಲಕ್ಷನೂ ಕೊಟ್ಟಿದ್ದೀವಿ. ಅಕಸ್ಮಾತ್ ಅವ್ರು ಒಣ ಬೇಸಾಯ ಮಾಡ್ತಿದ್ರು, ಅವ್ರು ಹೋಲ್ಡಿಂಗ್ ಕಡಿಮೆ ಇದ್ದರೆ ನೀವು ಕೊಟ್ಟರು ಕೂಡ ಲಾಸ್, ನಾಳೆ ರಿಕವರಿ ಆಗೋದಿಲ್ಲ. ಅವನು ಅಕಸ್ಮಾತ್ ಆ ವರ್ಷ ಸಾಲ ತುಂಬದೇ ಇದ್ರೆ ಅವ್ನು 12% ಆಗಿ ತುಂಬಬೇಕಾಗ್ತದೆ. ಶೂನ್ಯ ಬಡ್ಡಿ ದರದಿಂದ ಒಮ್ಮೆ 12%ಗೆ ಹೋಗ್ಬಿಡ್ತಾನೆ. ಇಂಥ ರೈತರು ಸಿಕ್ಕಾಕೊಂಡು ಭಾಳ ಜನ ಉಳಿದಿದ್ದಾರೆ ಇನ್ನು. ಅದನ್ನು ಮೇಲೆ ಮೇಲೆ ಪಾಪ ರಾಜಣ್ಣನೂ ರಿಕ್ವೆಸ್ಟ್ ಮಾಡಿದರು CMಗಿನ, ಅಂಥವ್ರು ಗ್ರೀನ್ ಲಿಸ್ಟ್ ಅಂತೇಳಿ ಮಾಡಿ ಇಟ್ಕೊಂಡ್ರದು ನಿಮ್ಗೆ ಗೊತ್ತಿದೆ. ಅಲ್ಲಿ ಮುದುಗಲ್ ಅವರು ಇದ್ದಾಗ ಮಾಡಿದ್ದು ಒಂದು ಸ್ವಲ್ಪ ಇಶ್ಯೂ ಇದೆ ಇನ್ನು. ಸೊ ಅದು ಅಲ್ಲದೆ ಇನ್ನೊಂದು ಏನಪ್ಪ ಅಂದರೆ, ಬಿಜಾಪುರ ಜಿಲ್ಲೆಯಲ್ಲಿ ನಾವು ಎಲ್ಲ ಸಕ್ಕರೆ ಕಾರ್ಖಾನೆಗಳಿಗೆ ಸಹಾಯ ಮಾಡಿದ್ವಿ. 24 ಸಕ್ಕರೆ ಕಾರ್ಖಾನೆಗಳಿಗೆ ಸಹಾಯ ಮಾಡಿದ್ವಿ. ಅದರಲ್ಲಿ ವಿಶೇಷವಾಗಿ ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ರಾಷ್ಟ್ರ ಮಟ್ಟದಲ್ಲಿ 2ನೇ ಸ್ಥಾನ ಬಂದಿರತಕ್ಕಂಥ ಕಾರ್ಖಾನೆ ಇತ್ತು. ಅದಕ್ಕೂ ಕೂಡ ಮೊನ್ನೆ ಸ್ವಲ್ಪ ಸಮಸ್ಯೆ ಆಯಿತು, ನಿಮಗೆಲ್ಲ ಗೊತ್ತಿದೆ, ಮಿಸ್ಅಪ್ರಾಪ್ಷನ್ ಆಗಿ ಮಾಡಿ ಆ ಕಾರ್ಖಾನೆಯನ್ನು ಮುಚ್ಚಿ ಹೋಗ್ತಕ್ಕಂಥ ಸ್ಥಿತಿಗೆ ಬಂದಿರೋದನ್ನು ಗಮನಿಸಿ ನಾವು ವಿಶೇಷ ಆದ್ಯತೆ ಕೊಟ್ಟು ಆ ಕಾರ್ಖಾನೆಯನ್ನು 2 ವರ್ಷದಿಂದ ರಿವೈವ್ ಮಾಡಿದ್ದೀವಿ. ಅದು ಮುಚ್ಚತಕ್ಕಂಥದ್ದನ್ನು ಉಳಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದೀವಿ. ಅದನ್ನು ನಮ್ಮ ಪರಿಮಿತಿ ಮೀರಿ ಕೂಡ ನಾವು ಸಹಾಯ ಮಾಡಿದ್ದೀವಿ ಅಂದರೆ ತಪ್ಪಾಗಲಿಕ್ಕೆ. ಅದು ಈ ವರ್ಷ ಪೂರ್ತಿ ರಿಕವರಿ ಆಗಿ ಒಂದು ಹಂತಕ್ಕೆ ಬರ್ಬೋದು ಅನ್ನೋ ಆಸೆ.
ಇದೇ ವಿಷಯ ಮೊನ್ನೆ ಹೇಳಿದ್ರು, ಕೇಂದ್ರ ಸರ್ಕಾರದಿಂದ ಆಲ್ರೆಡಿ ಒಂದು ಮಾಡಕ್ಕೆ ತಯಾರಿಲ್ಲ, ಶುಗರ್ ಫ್ಯಾಕ್ಟ್ರಿಗಳಿಗೆ ಕೇಂದ್ರ ಸರ್ಕಾರದಿಂದ ಫೈನಾನ್ಷಿಯಲ್ ಏಡ್ ಕೊಡಾಕ್ತಾರೆ, ರಾಜ್ಯ ಸರ್ಕಾರ ಅವ್ರಿಗೆ ಕ್ರೆಡಿಟ್ ಹೋಗ್ತೈತೆ, ಅದು ಒಂದೇ ಒಂದೇ ಉದ್ದೇಶದಿಂದ ತೊಗೊಳಕ್ತಿಲ್ಲ, ನಿಮ್ಮ ಗಮನಕ್ಕೂ ತಂದೀವಿ, ಅವ್ರು ನಿಮ್ಮ CM ಗಮನಕ್ಕೆ ತಂದಿಲ್ಲ ಅನ್ನುವಂಥ BJP ಆರೋಪ.
BJPಯವರ ಆರೋಪ ಇದು. ಇಡೀ ರಾಜ್ಯದಾಗ CMಗೆ ಹೇಳ್ದವನೇ ನಾನು ಮೊದಲು. ರಾಷ್ಟ್ರದೊಳಗೆ ಇಂಥದ್ದೊಂದು ಸಾಲ ಕೇಂದ್ರ ಸರ್ಕಾರ 3,000 ಕೋಟಿ ಘೋಷಣೆ ಮಾಡಿ ತೆಗೆದಿಟ್ಟಿದೆ, ಅದನ್ನು ತೆಗೆದುಕೊಳ್ತಕ್ಕಂಥ ಅವಕಾಶ ನಮಗೂ ಇದೆ, ನೀವು ತಗೊಳ್ರಿ ಅಂತೇಳಿ ಹೇಳ್ದವ್ ನಾನೇ.
ಆದ್ರೆ ಅವ್ರು ಸ್ವಲ್ಪ ತಡ ಮಾಡಿದರು, ತಪ್ಪಿದ್ರು. ಅಷ್ಟೊತ್ತಿಗೆ ಬೇರೆ ಬೇರೆ ರಾಜ್ಯದವ್ರು ತೊಗೊಂಡು ಹೋಗ್ಬಿಟ್ರು.
ಮಹಾರಾಷ್ಟ್ರದ 4,500 ಕೋಟಿ ತಗೊಂಡಾರೆ, ಕರ್ನಾಟಕದಲ್ಲಿ 1 ರೂಪಾಯಿನೂ ತಗೊಂಡಿಲ್ಲ ಅಂತ.
ಅದಕ್ಕೆ ಕೇಳಬೇಕದು ಅವ್ರಿಗೆ ಯಾರಿಗೆ ಕೇಳಬೇಕು? ನಾನು ನಂದಂತರೂ ಕ್ಲಿಯರ್ ಮಾಡಿ ನಿಮಗೆ. ನೀವೇನಂದ್ರಿ, ನೀವು ಕೇಳಿಲ್ಲ. ನಾನೇ ಫಸ್ಟು CM ಅವ್ರಿಗೆ before budget, not even after budget, before ಬಜೆಟೇ ನಾನು CM ಅವರಿಗೆ ಮನವರಿಕೆ ಮಾಡಿಕೊಟ್ಟೆ. ಕಡಿಮೆ ಬಡ್ಡಿ ದರದಲ್ಲಿ NCDC ಅವರು ಸಾಲ ಕೊಡ್ತಾ ಇದ್ದಾರೆ, ಇಷ್ಟು ದುಡ್ಡು ಇಟ್ಟಿದ್ದಾರೆ, ಅದನ್ನು ನಾವು ಮೊದಲೇ ಆದ್ಯತೆ ಮೇರೆಗೆ ತೊಗೊಂಡ್ರೆ ಖಂಡಿತ ನಮ್ಗೆ ಸಹಾಯ ಆಗ್ತದೆ ಅಂತ ಹೇಳಿದ್ವಿ. ಅವ್ರು ತಡ ಮಾಡಿದ್ರು, ಅಷ್ಟೊತ್ತಿಗೆ ಬೇರೆಯವರೆಲ್ಲ ತೊಗೊಂಡು ಖಾಲಿ ಮಾಡ್ಯಾರ. ಈಗೇನೋ ಗೌರ್ಮೆಂಟ್
ಎಕ್ಸ್ಟೆಂಡ್ ಮಾಡ್ಯಾರಂತೆ.
ಗ್ಯಾರಂಟಿ ಕೊಟ್ಟು ಕೊಡ್ತೀವಿ, ತೊಗೊಳ್ತೀವಿ ಅಂತ ಏನೋ ಹೇಳ್ತಾ ಇದ್ದಾರೆ. ಅವ್ರು ತೊಗೊಳ್ಳೋದು ಬಿಡೋದು ನಿಮ್ಗೆ ಗೊತ್ತದ, ಆರ್ಥಿಕ ಮಂತ್ರಿಗಳ ಅಧಿಕಾರ ಅದು.
ಅದು ಆಯ್ತಂದ್ರೆ ನಮ್ಮ ಸಕ್ಕರೆ ಫ್ಯಾಕ್ಟ್ರಿಗೆ ಪ್ರಾಫಿಟ್ ಆಗ್ತದೆ.
ಎಲ್ಲ ಕಾರ್ಖಾನೆ ನಮ್ಮ ರಾಜ್ಯದೊಳಗಿರುವಂಥ 8 ಶುಗರ್ ಫ್ಯಾಕ್ಟ್ರಿಗೆ ಸಹಾಯ ಆಗ್ತದೆ ತೊಗೊಂಡ್ರೆ.
ಈಗ ನಿಮ್ಮ ಮನೆ ಕಟ್ಟಲಿಕ್ಕೆ ಸಾಲ ಕೊಡ್ತಾ ಇದ್ದೀರಲ್ಲ ಹೊಲದಲ್ಲಿ, ಎಷ್ಟಿರುತ್ತೆ ಸರ್ ಅದು?
ಸೌದಿಗ 8, 9, 10 ವರ್ಷ ಕೊಟ್ಟಿದ್ದೀವಿ, ಸಾಕು.
10 ವರ್ಷ ಸರ್, 10 ವರ್ಷ.
10 ವರ್ಷ ರಗಡಾಗ್ತದೆ.
ಶ್ಯೂರಿಟಿ
8 ಎಕರೆ ಜಮೀನು.
ಅವ್ರ ಜಮೀನೇ ಇದೆಯಲ್ಲ 8 ಎಕರೆ ನೀರಾವರಿ ಜಮೀನು ಇದ್ದವ್ರಿಗೆ ಅಲ್ಲಿ ಕಟ್ಕೊಂಡ್ರೆ ಅವ್ರು ಅಲ್ಲಿದ್ದು ವಾಸ ಮಾಡಿ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ, ಅನುವು ಆಗ್ತದೆ.
ನೀರಾವರಿ ಐತಿ.
ಮತ್ತು ಅದಕ್ಕೆ ಯಾವುದು ಪ್ಯಾರಾಮೀಟರ್ ಸಮಸ್ಯೆ ಬರೋದಿಲ್ಲ.
DCC bank ಯಾವ್ದು ಸ್ಟೇಟಲ್ಲಿ ಎಲ್ಲೂ?
ಯಾರೂ ಕೊಟ್ಟಿಲ್ಲ, ಇದನ್ನು ನಾವೇ ಮೊದಲು ಇಂಟ್ರೊಡ್ಯೂಸ್.
ಸ್ಕೀಮ್ ಹೆಸರೇನು ಸರ್ ಅದು?
ನಾವು ಫಾರ್ಮ್ ಹೌಸ್ ಅಂತ ಇಟ್ಟಿವಿ, ನಾವು ಇನ್ನೂ ಅದಕ್ಕೆ ಹೆಸರು ಇಟ್ಟಿಲ್ಲ,
ಫಾರ್ಮ್ ಹೌಸ್.
ತೋಟದ ಮನೆ ಅನ್ನೋದು.
ಅದು ಮನಿನೇ ಅಂತೇಳಿ.
ತೋಟದ ಮನೆ.
ಯಾಕಂದರೆ ಇಡೀ ರಾಜ್ಯದೊಳಗೆ ಫಸ್ಟ್ ಟೈಮ್ ನಾವು ಟ್ರೈ ಮಾಡ್ತಾಯಿದ್ದೀವಿ ರೈತರಿಗೊಂದು ಹೊಸದು ಇರಲಿ ಅಂತೇಳಿ.
ಅದು ತೋಟದ ಮನೆಯಿಂದ ಇದು ಮಾಡ್ತೀವಿ.
ತೋಟದ ಮನೆ ಯೋಜನೆ.
ಏನಿಲ್ಲ, ನಾವು ಯಾವ ಪ್ಯಾರಾಮೀಟರ್ಸ್ ಇಟ್ಕೊಳ್ಳೋದು ಯಾಕ್ರಿ? ಅಲ್ಲಿ ಯಾಕೆ ಎಣ್ಣೆ ಮಾಡ್ಬೇಕು ಅವರು? ಅವ್ರದ್ದು ಇಂಡಿವಿಜುವಲ್ ಲೇಔಟ್ ಇರ್ತದೆ. ಮತ್ತು ನೀವು ಅವ್ರು ತಂದು BDAದವ್ರ ಕೈಯಾಗ ಸಿಗಿಸ್ಬೇಕತ್ತೀರ, ಮುನ್ಸಿಪಾಲ್ಟಿಯವ್ರ ಕೈಯಾಗ.